MLAಗೆ ಪ್ರಜಾಪ್ರಭುತ್ವದ ಹಾದಿಯಲ್ಲಿ ನಡೆಯುವಂತ ನಾವೆಲ್ಲ ಎಲೆಕ್ಟೆಡ್ ಮೆಂಬರ್, ನಮ್ಮ ಅಧಿಕಾರಕ್ಕೆ ನೀವು ಕಂಟಕ ತರಬೇಡಿ. ಟ್ರೆಜರಿಯರ ಹಣವನ್ನ ಮಿಸ್ಯೂಸ್ ಮಾಡಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ, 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 ಬಿಡಲ್ಲ.
ನಾಳೆ ನಿನ್ ಮ್ಯಾಗ ಕುದುರ್ತಾರೆ ಗೊತ್ತಾಕತ್ತಲ್ಲ. ಮತ್ತೆ ಉತ್ತರ ಕೊಟ್ಬೇಡಿ. ಉಪಮುಖ್ಯಮಂತ್ರಿ ಈಗ ಮಹಾರಾಷ್ಟ್ರಕ್ಕೆ ನಾವೆಂತ ಮಾಡುದು ಈಗ?
ಮಿನಿಸ್ಟರ್ಸ್ ಆಗಿ PAಗಳಾಗಿ RSS ಅವರಿಗೆ ಅಪಾಯಿಂಟ್ ಮಾಡ್ತಾ ಇದ್ದೀರಾ. ಇದಕ್ಕೆ ಸ್ಯಾಲರಿ ಯಾರು? BJP ಅಧ್ಯಕ್ಷರು ಅವ್ರ ಜೇಬಿಂದ ಕೊಡ್ತಾ ಇದ್ದಾರೆ, ಸರ್ಕಾರ ಕೊಡ್ತಾ ಇದೆಯಾ? ಪ್ರಶ್ನೋತ್ತರ ಅವಧಿ 5 ನಿಮಿಷ ಇರ್ತದೆ.
ಆಯ್ತು, ನೀವು ಕೂತ್ಕೊಳ್ಳಿ.
1 ಅವರ್ ಆಯ್ತು, ಹಾಳು ಮಾಡ್ತಾ ಇದ್ದೀರಿ ಸಮಯ.
ಆಯ್ತು ಆಯ್ತು, ಮಾತಾಡಿ.
ಯಾಕೆ ಹಾಳಾಗ್ತದೆ?
ಆಯ್ತು, ಅಲ್ಲ
ಇದು ಪ್ರಶ್ನೋತ್ತರ ಅವಧಿಯಲ್ಲಿ ಚರ್ಚೆ.
MLA ಪಗಾರ ಹೆಚ್ಚಿಸ್ಕೊಳೋದಕ್ಕೆ ಇಷ್ಟೊಂದು ಮಾಧ್ಯಮದಲ್ಲಿ ಸುದ್ದಿ ಆಯ್ತು. ಇಲ್ಲಿ ಇವರು ಅಧ್ಯಕ್ಷರಿಗೆ ಗೌರವಧನ 40,000 ರೂಪಾಯಿ, ಜಿಲ್ಲಾಧ್ಯಕ್ಷರಿಗೆ, ಅದನ್ನ ಉಪಾಧ್ಯಕ್ಷರಿಗೆ ಇನ್ನ ಬರ್ತೀನಿ, ಇನ್ನ ಮುಂದಕ್ಕೆ.
ಅಶೋಕ್, ಪ್ರಶ್ನೋತ್ತರ ಅಲ್ವಾ?
ಉಪಾಧ್ಯಕ್ಷರಿಗೆ 10,000 ರೂಪಾಯಿ,
ಈಗ ಉತ್ತರ ಆಯ್ತು,
ಉತ್ತರ ಕೊಟ್ಟಿದ್ದಾರಲ್ಲ,
ಆಮೇಲೆ ತಾಲೂಕು ಅಧ್ಯಕ್ಷರಿಗೆ
ಚರ್ಚೆ ಮಾಡಿ.
ಈಗ ಉತ್ತರ ಕೊಟ್ಟಿದ್ದಾರೆ.
25,000, ಮೆಂಬರು ಅಲ್ಲಿ ಅಟೆಂಡೆನ್ಸ್ ಮೆಂಬರ್ ಹಾಕಿದ್ರೆ 1,000 ರೂಪಾಯಿ.
ಪರಿಶೀಲನೆ ಮಾಡ್ತೇವೆ ಅಂತ ಸರ್ಕಾರ ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದೆ, ಮತ್ತೆ ಯಾಕೆ?
ಇಷ್ಟು ಕೂಡ ಸರ್ಕಾರದ ವತಿಯಿಂದ ಅವರಿಗೆ ಕೊಡ್ತಾ ಇದ್ದಾರೆ. ಈಗ ನೀವು ಸಮಾಧಾನ ಮಾಡ್ಕೊಳ್ಳಿ, ಯಾಕೆ ನಾವು ನಿಮ್ಗೆ ಓಟ್ ಹಾಕಿದ್ದೀರಿ, ನಿಮ್ ಎಲೆಕ್ಟ್ ಆಗಕ್ಕೆ ನಾವು ಓಟ್ ಹಾಕಿದ್ದೀರಿ.
ಅಲ್ಲ ಕರೆಕ್ಟ್. ಈಗ ಕ್ವಶನ್, ನೆಕ್ಸ್ಟ್ ಕ್ವಶನ್ ಸತೀಶ್ ರೆಡ್ಡಿ ಕಾಯ್ತಾ ಇದ್ದಾರೆ ಈಗ.
ಅಲ್ಲಿ ಇರ್ಲಿ, ಪರವಾಗಿಲ್ಲ. ಇದು ಈಗ ಇಲ್ಲಿ ಪ್ರಶ್ನೆ ಬಂದಿರುವಂತದ್ದು, ಈ ಎಲ್ಲಾ ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಅಲ್ಲಿ ನಾವು ಚುನಾಯಿತರಾಗಿರುವಂತ MLAಗಳಿದ್ದೀರಿ, ಮಂತ್ರಿಗಳಿದ್ದೀರಿ, ಅದಾದ್ಮೇಲೆ IAS ಇದ್ದಾರೆ, KAS ಇದ್ದಾರೆ, ಅವ್ರಿಗೆಲ್ಲ ಸಾವಿರ ಅವ್ರಿಗೆಲ್ಲ ಸಂಬಳಗಳು ಲಕ್ಷ, 2-2 ಲಕ್ಷ, 3-3 ಲಕ್ಷ ಸಂಬಳ IAS ಅವ್ರಿಗೆ.
okay,
ನಮಗೂ ಸಂಬಳ ಬರ್ತತೆ, ಮಂತ್ರಿಗಳಿಗೂ ಸಂಬಳ ಬರ್ತತೆ. ನಾವು ಇಷ್ಟೆಲ್ಲ ಮಾಡಕ್ಕೆ ನಮ್ಗೆ ಯೋಗ್ಯತೆ ಇಲ್ವಂಗಾರೆ? ನಮ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ನಮ್ಮನ್ನ ಡಿಸ್ಕ್ವಾಲಿಫೈ ಮಾಡ್ಬಿಡಿ, ತೆಗೆದಾಕ್ಬಿಡಿ, ಅಸೆಂಬ್ಲಿಯಿಂದ ನಮ್ಮನ್ನು ಕಳಿಸ್ಬಿಡಿ. You are not unfit for the taluk, you are not unfit ಅಂತ ಹೇಳಿ ನಮ್ಮನ್ನೆಲ್ಲ ಕಳಿಸ್ಬಿಡಿ, ಅವ್ರಿಗೆ ಕೊಟ್ಬಿಡಿ, ಎಲ್ಲ ನಾಮಿನೇಟ್ ಮಾಡಿ.
ಈಗ ಪ್ರಶ್ನೆಗೆ ಅಲ್ಲ, ಪ್ರಶ್ನೆಗೆ ಉತ್ತರ correct.
We are fit, we are fit, ನಾವು ಫಿಟ್, ನಾವಿದ್ದೀರಿ, ತಹಸೀಲ್ದಾರ್ ಇದ್ದಾರೆ, ಕೊಡ್ತಾರೆ.
ಈಗ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರಲ್ಲ, ಆಯ್ತು.
ನೀವು ಬಿಟ್ಟು ನೀವು ಅವ್ರಿಗೆಲ್ಲ ಸಂಬಳ ಕೊಟ್ರೆ ನೀವು MLAಗೆ ಕೌಂಟ್ರ್ ಮಾಡಕ್ ಹೋಗ್ತಾ ಇದ್ದೀರಾ, MLAಗಳಿಗೆ ಅವಮಾನ ಮಾಡ್ತಾ ಇದ್ದೀರಾ, MLAಗಳ ಅಧಿಕಾರಗಳನ್ನ ಕೀಳ್ತಾ ಇದ್ದೀರಾ ನೀವು. ಯಾಕೆ ಇವೆಲ್ಲ? ನಾಳೆ ನೀವು ಅಪೋಸಿಷನ್ ಅಲ್ಲಿ ಬಂದಾಗ ನಮ್ ಚಂದ್ರಪ್ಪ ಹೇಳ್ತಾ ಇದ್ದ, ಹೇಳೋಣ ಸ್ವಲ್ಪ ಅಂತೇಳಿ. ನೀವು 189 ಇದ್ರಿ, 1989ನೇ ಇಸ್ವಿಯಲ್ಲಿ 189 ಸೀಟ್ ಗೆದ್ದಿದ್ರು Congress, 89.
ಗ್ಯಾರಂಟಿ ಯೋಜನೆ ಬಗ್ಗೆ ಮಾತಾಡ್ತಿರಲ್ಲ, ಅದು ಮಾತಾಡ್ಲಿ.
ಅದಾದ್ಮೇಲೆ 94ನೇ ಇಸ್ವಿಗೆ
ಇವರು ಕತೆ ಪುರಾಣ ಹರಿಕತೆ ಯಾರು ಕೇಳ್ತಾರೆ ಈಗ?
ಈಗ ಬೇಕಾ ಈ ಕ್ವಶನ್ ಅವರ್ ಇದೆಲ್ಲ ಬೇಕಾ ಇದೆಲ್ಲ?
36 ಕೇಳಿದ್ಬಿಟ್ರಿ,
ನೀವು
ಗುರುರಾಜುಲು ನಾಯ್ಡು ಕತೆ
36
ಹೇಳಿ,
ಯಾರು ಕೇಳ್ತಾರೆ ಇಲ್ಲಿ?
ಕೇಳಿದ್ಬಿಟ್ರಿ.
ಕ್ವಶನ್ ಅವರ್ ಹೇಳಿ, ಉತ್ತರ ಸರ್ ಉತ್ತರ ಕೊಡ್ತಾವೆ ಹೇಳಿ
ಗುರುರಾಜುಲು ನಾಯ್ಡು ಕತೆ ಯಾರು
30,000 ಕೇಳಿದ್ರಿ.
ಫಿನಿಶ್ ಮಾಡಿ ಕೂತ್ಕೊಳ್ಳಿ.
ಅದರಿಂದ ಇಲ್ಲಿ ನಾವೇ ಪರ್ಮನೆಂಟ್ ಗೂಟ ಯಾರು ಇಲ್ಲ, ನಾವೇ ಪರ್ಮನೆಂಟ್ ಗೂಟ ಇಲ್ಲ.
ಆಯ್ತು,
ಅದಕ್ಕೋಸ್ಕರ MLAಗೆ ಪ್ರಜಾಪ್ರಭುತ್ವದ ಹಾದಿಯಲ್ಲಿ ನಡೆಯುವಂತ ನಾವೆಲ್ಲ ಎಲೆಕ್ಟೆಡ್ ಮೆಂಬರು, ನಮ್ಮ ಅಧಿಕಾರಕ್ಕೆ ನೀವು ಕಂಟಕ ತರಬೇಡಿ.
ಓಕೆ,
ಯಾವುದೇ ಅಧಿಕಾರಕ್ಕೆ ಕಂಟಕ ತರಬೇಡಿ. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವ್ಯಾರು ಕೂಡ ನಮ್ಮ MLAಗಳು ಏನಪ್ಪಾ ಯಾವುದೇ ಕಾರಣಕ್ಕೂ ವಿರೋಧ ಮಾಡಲ್ಲ.
ಇಲ್ಲ, ಇವ್ರದೇ ಅಧ್ಯಕ್ಷರೇ, ಇವ್ರ ಗ್ಯಾರಂಟಿ ಅಗೇನೆಸ್ಟ್ ಇದ್ದಾರೆ, ಇವ್ರಿಗೆ ಯಾವ ಕಾರಣಕ್ಕೂ ಕೊಡೋ ಪ್ರಶ್ನೆನೇ ಇಲ್ಲ.
ನಮ್ಮ ಅಧಿಕಾರವನ್ನ ಮೊಟಕು ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ಇದನ್ನ ರದ್ದು ಮಾಡಬೇಕು.
ಬಲ್ಲು,
ರದ್ದು ಮಾಡಿ ಅವ್ರಿಗೆ ನೀವು ಅಧ್ಯಕ್ಷ ತೆಗೆದಾಕಿ ಮೆಂಬರ್ ಮಾಡಿ, ಒಂದ್ 5 ಜನನ 10 ಜನ ಮೆಂಬರ್ ಮಾಡಿ, 10 ಜನ ಮೆಂಬರ್ ಮಾಡಿ.
ಓಕೆ ಸಚಿವರೇ, ನಿಮಿಷ ಬೇಡ, ಉತ್ತರ ಕೊಟ್ಟು ಪ್ರೇಮ್ ಮತ್ತೆ ಉತ್ತರ ಕೊಟ್ಟು
ಯಾವುದೇ ಕಾರಣಕ್ಕೂ ಇಲ್ಲ, ನಾವು ಅದನ್ನ
ಬಾಬು, ಏ ಬಾಬು,
ಬಿಡ್ಲಿ,
ಅಲ್ಲ, ಇವರು ಗ್ಯಾರಂಟಿ ವಿರೋಧಿಗಳು, ಅದಕ್ಕೆ ನಾವು ಅದಕ್ಕೆ ಅವಕಾಶ.
ನಾವು ಯಾವುದೇ ಕಾರಣಕ್ಕೂ ಟ್ರೆಸರಿ ಹಣವನ್ನ ಮಿಸ್ಯೂಸ್ ಮಾಡಕ್ಕೆ, ಟ್ರೆಸರಿ ಹಣವನ್ನ ಮಿಸ್ಯೂಸ್ ಮಾಡಕ್ಕೆ
ನಮ್ಮ ಪ್ರಶ್ನೆ ಚರ್ಚೆ ಮಾಡೋರೆ
ನಾಳೆ ನಿನ್ ಮ್ಯಾಗ ಕುದುರೆ ಗೊತ್ತಾಕತ್ರಿ.
ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ,
ಅಧ್ಯಕ್ಷ.
ಮತ್ತೆ ಉತ್ತರ ಕೊಟ್ಟು ಬಿಡಿ.
ಕೊಡಲ್ಲ, ಕೊಡಲ್ಲ, ಬಿಡಲ್ಲ.
ಹೇಗೇನು ಕಾಂಪ್ಲಿಕೇಶನ್
ದಯವಿಟ್ಟು
ಒಂದೇ ಪ್ರಶ್ನೆ ಸರ್ ಅಧ್ಯಕ್ಷ.
DCM ಅವರೇ,
ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಅವ್ರು ಈಲ್ಡ್ ಆಗಿಲ್ಲ.
ಅಲ್ಲ ಯಾಕೆ ಹೇಳಿ ಮುಗೀತಲ್ಲ ರಿಪ್ಲೈ ಕೊಟ್ಟು
ಈಗ ಇವ್ರು ಹೇಳ್ತಾ ಇದ್ರಲ್ಲ ಅಧ್ಯಕ್ಷರೇ, ಗ್ಯಾರಂಟಿ ಸಮಿತಿಯಿಂದ ನೀವು ಅಪಾಯಿಂಟ್ ಆಗಿದ್ದಕ್ಕೆ ಯಾರ್ಯಾರು ಅಪಾಯಿಂಟ್ ಮಾಡಿದ್ರ ಅಂದ್ರೆ ಶಾಸಕರ ಅಸಮರ್ಥರ ಅಥವಾ ನಿಮ್ಮ ಸಚಿವರ ಅಸಮರ್ಥರ ಅಂತ ಎಲ್ಲ ಕೇಳ್ತಾ ಇದ್ರು. ಮತ್ತೆ ಇದ್ರದೆಲ್ಲ ಆಫೀಸರ್ ಅಸಮರ್ಥರ ಅಂತ ಕೇಳ್ತಾ ಇದ್ರು.
ಆಯ್ತು
ಪಕ್ಕದ BJP ನಮ್ಮ ಮಹಾರಾಷ್ಟ್ರ ಗವರ್ಮೆಂಟ್ ಅಲ್ಲಿ
ಅಲ್ಲ ಅಧ್ಯಕ್ಷರೇ, ಉಪ ಮುಖ್ಯಮಂತ್ರಿಗಳು ಮಾತಾಡಿದಾರೆ.
ಅವರೇ, ಮಹಾರಾಷ್ಟ್ರ ನಾವೆಂತ ಮಾಡುದು? ಮಹಾರಾಷ್ಟ್ರ ತೆಲಂಗಾಣ ಹಿಡಿದು ಆಯ್ತು
ಉಪಮುಖ್ಯಮಂತ್ರಿಗಳ ಅಸಮರ್ಥರ,
BJP to appoint RSS workers as personal assistants to ministers.
ಉಪಮುಖ್ಯಮಂತ್ರಿಗಳ ಅಸಮರ್ಥರ,
ಆಯ್ತು.
Ministers ಆಗಿ PAಗಳಾಗಿ RSS ಅವರಿಗೆ ಅಪಾಯಿಂಟ್ ಮಾಡ್ತಾ ಇದ್ದೀರಾ
ಈಗ ಮಹಾರಾಷ್ಟ್ರ ಇಟ್ಕೊಂಡು ನಾವೆಂತ ಮಾಡುದು ಈಗ
ಅಧ್ಯಕ್ಷ
ಮಹಾರಾಷ್ಟ್ರ ಗವರ್ಮೆಂಟ್ ಅಲ್ಲಿ.
ಪ್ರಿಯಾಂಕಾ ಅವ್ರೆ?
ಇದಕ್ಕೆ ಸ್ಯಾಲರಿ ಯಾರು? BJP ಅಧ್ಯಕ್ಷರು ಅವ್ರ ಜೇಬಿಂದ ಕೊಡ್ತಾ ಇದ್ರೆ ಸರ್ಕಾರ ಮಾಡ್ತಾ ಇದೆಯಾ?
ಆಯ್ತು,
ಇಲ್ಲಿ ನೋಡಿ, the decision to appoint PA was taken during a brainstorming session between the RSS PA and BJP
ಖರ್ಗೆ ಅವ್ರೆ,
ಓಕೆ.
ಏನು RSS ನೀವು BJP ಮಂತ್ರಿಗಳು
ಅವರಿಗೂ
ಅಂದ್ರೆ ನಿಮ್ಮ BJP ಮಂತ್ರಿಗಳು ಅಸಮರ್ಥರು.
ನಿಮಗೂ ಅದಕ್ಕೆ
ಅದು ಏನ್ ಅದಕ್ಕೆ ಟ್ರೆಜರಿಯಿಂದ ದುಡ್ಡು ಹೋಗ್ತಾ ಇರೋದು?
ಯಾಕೆ ನಿಲ್ತೀರಿ?
ಅಲ್ಲಿ PA ಕೇಂದ್ರ ಸರ್ಕಾರದಲ್ಲಿ
ಯಾಕೆ ನೀವು ಏನಾಗಿದೆ ನಿಮ್ಗೆ? ಅವ್ರು ಹೇಳ್ತಾರಪ್ಪ, ಇವರು ಹೇಳಿದ್ದಾರೆ, ನೀವೆಲ್ಲ ಮಾತಾಡ್ತದ.
ಇಲ್ಲಿ ಗ್ಯಾರಂಟಿ ಅಧ್ಯಕ್ಷರು ಮಾಡಲ್ಲ ಅಂತ ಇದ್ರಲ್ಲ,
ಉರಿಯುತ್ತಾ ಮಹಾರಾಷ್ಟ್ರ
ಇವಾಗ ಉರಿತಾ ಇದ್ಯಾ ರೇವಣ್ಣ?
ಇದಕ್ಕೇನಂತೀರ? ಇಲ್ಲಿ ಒಂದು ಇದು ನೋಡಿ, ಒಂದು special officer.
ಬರ್ನಲ್ ಹಾಕೊಳ್ಳಿ.
This was followed by a list of PAs and officers on special duty assigned to ministers
ಆಯ್ತು, ಸರ್ಕಾರ ಉತ್ತರ ಹೇಳಿದೆ.
ಅಧ್ಯಕ್ಷರೇ, ಇವರು master
approved by Chief Minister Devendra Fadnavis. The list included handful of RSS workers.
ನಮ್ ಖರ್ಗೆ ಸಾಹೇಬ್ರಿಗೆ ಉತ್ತರ ಹೇಳಿ, ಈಗ ಉತ್ತರ ಹೇಳಿ.
ಏನಿದು ನೋಡಿ
ಆಯ್ತು,
ಧಿಕ್ಕಾರ, ಧಿಕ್ಕಾರ.
ನೋಡಿ,
ಇಲ್ಲೇ ಗೊತ್ತಾಗುತ್ತೆ.
ಆ ಕಡೆ ಹೋಗು.
ಏನಕ್ಕೆ ಯಾಕೆ
ಏ ಅಣ್ಣ,
ಈಗ
RSS ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕ್?
ಏ
ಸರ್ಕಾರ ನೋಡಿ,
ಏ ಬೈರ್ತಿ ಬೈರ್ತಿ,
ಗ್ಯಾರಂಟಿ ವಿರೋಧಿ BJP ಗೆ.
ಬೈರ್ತಿ ಬಡವ್ರ ವಿರೋಧಕ್ಕೆ
RSS
ಯಾವುದೇ ಕಾರಣಕ್ಕೂ
ಈಗ
ಅದಕ್ಕೇನ್ ಹೇಳ್ತೀರಾ?
ಸರ್ಕಾರದ ಹಣ ಲೂಟಿ ಅಂತ ಹೇಳು. ಸರ್ಕಾರದ ಹಣ ಲೂಟಿ, ಲೂಟಿ, ಸರ್ಕಾರದ ಹಣ ಲೂಟಿ.
ಆಯ್ತು, ಈಗ ಮನುಷ್ಯ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಅಲ್ಲಿ RSS members ನಾಚಿಕೆ ಬರಲ್ವಾ?
guarantee ವಿರೋಧಿ BJP ಅವರಿಗೆ, ಗ್ಯಾರಂಟಿ ವಿರೋಧಿ
ಏನ್ ಅಷ್ಟ ಅಸೂಯೆ ನಿಮ್ಗೆ?
ಈಗ ಕಟಕಗೊಂಡ ದೊಂಡಿಬಾ, ಕಟಕಗೊಂಡ ದೊಂಡಿಬಾ ಪ್ರಶ್ನೋತ್ತರ.
ಭ್ರಷ್ಟ BJP ಅವರಿಗೆ
ರಾಮಮೂರ್ತಿ CK, Siddu Patil, Siddu Patil, Allamaprabhu Patil.
ಧಿಕ್ಕಾರ.
ನೀವು ಸುಮ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಅವ್ರೆ, ಮೈಕ್ ಹಾಕಿ ಕೂತ್ಕೊಳ್ಳಿ.
ಪ್ರಶ್ನೋತ್ತರ ಅವಧಿ 5 ನಿಮಿಷ ಇರ್ತದೆ.
ಆಯ್ತು, ನೀವು ಅವ್ರು ಕೂತ್ಕೊಳ್ಳಿ.
1 ಅವರ್ ಆಯ್ತು, ಹಾಳು ಮಾಡ್ತಾ ಇದ್ದೀರಿ ಸಮಯ.
ಆಯ್ತು ಆಯ್ತು, ಮಾತಾಡಿ.
ಯಾಕೆ ಹಾಳಾಗ್ತದೆ?
ಆಯ್ತು, ಅಲ್ಲಮಪ್ರಭು ಪಾಟೀಲ್, ಅಲ್ಲಮಪ್ರಭು ಪಾಟೀಲ್ ಮಾತಾಡಿ.
ಇದು ಪ್ರಶ್ನೋತ್ತರ ಅವಧಿಯಲ್ಲಿ ಚರ್ಚೆ ಮಾಡ್ತಾರೆ. ಇದು ಬಹಳ ಅಪರಾಧ.
ಆಯ್ತು, ಪ್ರಶ್ನೆ ಕೇಳಿ ಇವ್ರೆ, ಪ್ರಶ್ನೆ ಕೇಳಿ.
ಮಾಡ್ಲಿ ಎಲ್ಲ ಪ್ರಶ್ನೆ ಭಾಷಣ ನಡೆಸೇ ನಡೆಸ್ತಾರೆ.
ಅಲ್ಲಮಪ್ರಭು ಪಾಟೀಲ್, ಅಲ್ಲಮಪ್ರಭು ಪಾಟೀಲ್, ಅಲ್ಲಮಪ್ರಭು ಪಾಟೀಲ್ ಪ್ರಶ್ನೆ ಕೇಳಿ,
ಸರ್ ಪ್ರಶ್ನೋತ್ತರ ಅವಧಿ,
ಪ್ರಶ್ನೆ ಕೇಳಿ ನೀವು.
ಪ್ರಶ್ನೆ ಕೇಳೋದು, ಉತ್ತರ ಕೇಳೋದು. 1 ಅವರ್ ಆಯ್ತು ಚರ್ಚೆ, ನಮ್ಮ ಸಮಯ ಹಾಳಾಗ್ತದೆ.
ಆಯ್ತು ಆಯ್ತು, ನಿಮ್ಮ ಈಗ ಮಾತಾಡಿ ನೀವು, ಈಗ ಮಾತಾಡಿ,
ನಮ್ದು ಪ್ರಶ್ನೆ ಇದೆ, ಅನೇಕ ಸಮಸ್ಯೆಗಳಿವೆ.
ಕೇಳ್ರಿ, ಉತ್ತರ ಹೇಳ್ತಾರೆ.
ಈಗ ಪ್ರಶ್ನೆ ಕೇಳಿ. ಈಗ ನೀವು ಪ್ರಶ್ನೆ ಕೇಳಿ, ಮಂತ್ರಿ ಉತ್ತರ ಕೊಡ್ತಾರೆ.
ಅಲ್ಲ, ಅವರೇನ್ ಕೇಳ್ತಾರೆ?
ಏ ಸುನಿಲ್, ನೀನೇ
ರಂಗನಾಥ್,
ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ
ಹೇಳಿದ್ದು.
ರಂಗನಾಥ್ ಅವರು
ದಯಮಾಡಿ 1134ನೇ ಪ್ರಶ್ನೆಯನ್ನ ಕೇಳಿದ್ದೇನೆ.
ಪ್ರಶ್ನೆ.
1134ನೇ ಉಪಮುಖ್ಯಮಂತ್ರಿಗಳಲ್ಲಿ ಕೇಳಿದ್ದೇನೆ.
ಹಲೋ, ಎಲ್ಲರೂ ಕಿವಿಗೆ ಮೈಕ್ ಹಾಕಿ, ಕಿವಿಗೆ ಮೈಕ್ ಹಾಕಿ ಎಲ್ಲರೂ.
ಉತ್ತರವನ್ನ ಒದಗಿಸಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಲ್ಲಿ ಉತ್ತರವನ್ನು ಒದಗಿಸಿದ್ದಾರೆ. ಒಟ್ಟು ಅಧಿಕಾರಿಗಳು 58,663 ಹೆಕ್ಟರ್ ಪ್ರದೇಶಗಳಿಗೆ ನೀರಾವರಿ ಸೌಲಭ್ಯ ಒದಗಿಸಿದ್ದಾರಂತೆ ಉತ್ತರ ಕೊಟ್ಟಿದ್ದಾರೆ.
ಓಕೆ,
ನಾನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ತೇನೆ, ದಯಮಾಡಿ ತಾವು ಒಂದ್ಸಲ ಆ ಭಾಗಕ್ಕೆ ಸುಮಾರು ಅವರು 95% ನೀರನ್ನ ಬಿಟ್ಕೋತಾ ಇದ್ದಾರೆ. ಸೀನಾ ನದಿಗೆ ನಮ್ಮ ಭೀಮಾ ನದಿ ಡೈವರ್ಟ್ ಮಾಡ್ಕೋತಾ ಇದ್ದಾರೆ.
ಆಯ್ತು, ಉತ್ತರ ಕೊಡ್ಲಿ,
ಅದನ್ನ ತಪ್ಪಿಸಬೇಕು. ಒಂದು ಸಮಿತಿಯನ್ನ ನೇಮಕ ಮಾಡಿ ಒಂದು ಸನ್ಮಾನ್ಯ ನ್ಯಾಯಮೂರ್ತಿ ಬಚೇವತ್ ಆಯೋಗದ ಪ್ರಕಾರ ಸನ್ಮಾನ್ಯ ಅಧ್ಯಕ್ಷರೇ, ಭೀಮಾ ನದಿ
ಅಧ್ಯಕ್ಷ, ಡೀಟೇಲ್ ಆಗಿ ನೀವೆಲ್ಲ ನಾನು ಕೊಟ್ಟಿದ್ದೇನೆ.
ಉತ್ತರ ಕೊಡ್ತಾ ಇದ್ದಾರೆ.
ಮನ್ರೇಗಾ ಯೋಜನೆ 1972.
ಆಲಂಪ್ರಭು ಉತ್ತರ ಕೊಡ್ತಾ ಇದ್ದಾರೆ.
ಮಹಾರಾಷ್ಟ್ರದವರು ಡೈವರ್ಟ್ ಮಾಡ್ಕೊಂಡಿದ್ದಾರೆ. ನೀರು ನಮ್ಮ ಭೀಮಾ ನದಿ ಬರ್ತಾ ಇಲ್ಲ.
ಓಕೆ,
ಭೀಮಾ ನದಿಗೆ ಬರ್ತಕ್ಕಂಥದ್ದು ಕೃಷ್ಣಾ ನದಿ ನೀರು ಬರ್ತಾ ಇದೆ.
ಸರಿ ಇದೆಯಲ್ಲ ಮಾಡೋದು?
ಹೊಲಸು ಗೊಜ್ಜು ನೀರು ಕುಡಿಲಿಕ್ಕೆ ಆಗೋದಿಲ್ಲ. ಆದ ಕಾರಣ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಳಕಳಿ ವಿನಂತಿ ಮಾಡಿಕೊಳ್ತೇನೆ, ಭೀಮಾ ನದಿ ನೀರನ್ನ ಮಹಾರಾಷ್ಟ್ರದವರು ಬಚಾವತ್ ತೀರ್ಪಿನ ಪ್ರಕಾರ ಬಿಟ್ಟು ವಿರೋಧವಾಗಿ ತೆಗೆದುಕೊಳ್ತಾ ಇದ್ದಾರೆ. ಅದನ್ನ ಬಂದ್ ಮಾಡಿ ನಮಗೆ 3 TMC ನೀರು ಬಿಡಬೇಕು ಪ್ರತಿ ವರ್ಷ, ಅದನ್ನ ಬಿಡಬೇಕಂತ ಹೇಳಿ ಕಳಕಳಿ ವಿನಂತಿ ಮಾಡಿಕೊಳ್ತೇನೆ.
ಅಧ್ಯಕ್ಷ, ಏನೋ ನಮ್ಮ ಅಲ್ಲಂ ಪ್ರಭು ಪಾಟೀಲ್ ಅವರು ಪ್ರಸ್ತಾವನೆಯನ್ನು ಮಾಡಿದ್ದಾರೆ. ಈಗಾಗಲೇ ಬೆಣ್ಣೆತೊರೆ ಯೋಜನೆ, ಗುಂಡಾತರ ನಾಲಾ ಯೋಜನೆ ಮತ್ತು ಅಮರ್ಜಾ ಯೋಜನೆ ಇವೆರಡು ಕೂಡ ಈಗಾಗಲೇ 1922ರಲ್ಲೇ ಇದಕ್ಕೆ ಸುಮಾರು 20,234 ಹೆಕ್ಟೇರ್ ಕೃಷಿ ಕ್ಷೇತ್ರಕ್ಕೆ ನೀರಾವರಿ ಸೌಕರ್ಯವನ್ನು ಒದಗಿಸಲಾಗಿದೆ. ಗುಂಡುತರ ನಾಲೆ ಹತ್ರ 7,963 ಎಕರೆ ಪ್ರದೇಶಕ್ಕೆ ನೀರನ್ನು ಹರಿಸಿ ರೈತರ ಜಮೀನುಗಳಿಗೆ ನೀರಾವರಿ ಕಲ್ಪಿಸಲಾಗಿದೆ. ಇದ ಅಮರ್ಜ ಯೋಜನೆ ಕೂಡ ಈಗಾಗಲೇ ನಾವು 7,400 ಎಕರೆ ಜಮೀನಿಗೆ ಒಳಹರಿವಿನ ಕೊರತೆ ಮೀಸಲು ಈಗ ಕಾಮಗಾರಿಗಳನ್ನ 2008ರಲ್ಲಿ ಪ್ರಾರಂಭವನ್ನ ನಾವು ಮಾಡಿದ್ದೇವೆ. ಈಗ ಭೀಮಾ ಈಗಾಗಲೇ ಕೂಡ ಈಗ ಏತ ನೀರಾವರಿ ಯೋಜನೆಗೆ ನಡೆದಿದೆ. ಬಟ್ ಅವರು ಒಂದು ನಿಯೋಗ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ. ಅದನ್ನು ನಾನು ನಮ್ಮ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಏನು ಅವಶ್ಯಕತೆ ಇದೆ ಅನ್ನೋದನ್ನ ತಿಳಿಸಿ ನಾನು ಸೂಕ್ತ ಕ್ರಮವನ್ನ ಕೈಗೊಳ್ತೇನೆ.
ಓಕೆ. ಡಾಕ್ಟರ್ ಮಂತರ್ ಗೌಡ ನಾಲ್ಕು. KH Puttaswamy Gowda, Basavaraj.
ಮಾನ್ಯ ಸಭಾಧ್ಯಕ್ಷರೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 975ನ್ನು ಮಾನ್ಯ ಸಣ್ಣ ನೀರಾವರಿ ಸಚಿವರಲ್ಲಿ ಕೇಳಬಯಸ್ತಾ ಇದ್ದೇನೆ.
ಎಲ್ಲ ಇಯರ್ಫೋನ್ ಹಾಕಿ, ಇಯರ್ಫೋನ್ ಹಾಕಿ ಕೂತ್ಕೊಂಡು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.